ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ನಿನ್ನ ತಂದೆ ನನಗೆ ಹೆಲ್ಪ್ ಮಾಡಿದ್ದ, ಇಲ್ಲದ್ರೆ ಇಂದ್ರ ನನಗೆ ರೆಕ್ಕೆ ಕತ್ತರಿಸ್ಬಿಡ್ತಿದ್ದ, ಅದಕ್ಕೆ ನನ್ನಲ್ಲಿ ಸ್ವಲ್ಪ ನಿಂತು ವಿಶ್ರಾಂತಿ ತೊಗೊಂಡು ಹೋಗು ಹಾರುವಾಗ ಅಂತ ಅವ್ನು ಸಹಾಯ ಮಾಡೋಕ್ಕೆ ಬರ್ತಾನೆ.
ಓಹೋ ಹೋ.
ಆದರೆ ಅವನು ಇಳಿಯಲ್ಲ, ಆಂಜನೇಯ ಇಳಿಯಲ್ಲ, ಕೆಲಸ ಮುಖ್ಯ ವಿಶ್ರಾಂತಿ ಅಲ್ಲ ಅಂತ ಹಾರ್ತಾನ ಅವನು. ಕುದುರೆ ಸಿಕ್ಕಿದರೆ ಕುದುರೆ ಎಸೆಯೋದು, ಆನೆ ಸಿಕ್ಕಿದರೆ ಆನೆ ಎಸೆಯೋದು ಅವನ ಮೇಲೆ, ಪದಾತಿ ಸಿಕ್ಕಿದರೆ ಪದಾತಿ ಎಸೆಯೋದು, ರಥ ಸಿಕ್ಕಿದ್ರೆ ರಥ ಎತ್ತಿ ಅವನ ಮೇಲೆ ಎಸೆಯೋದು. ಅಂದರೆ ಅವೆಲ್ಲ ಸತ್ತಿರೋದೂ ಅಲ್ಲ. ಕೆಳಗೆ ಬಿದ್ದ ಅವನು ಬೀಳ್ತಾನಲ್ಲ ಕೆಳಗೆ, ನೆಲಕ್ಕೆ ಬಿದ್ದವನ ಕೂದಲು ಹಿಡಿದು ಖಡ್ಗ ಹಿಡಿದು ತಲೆಯನ್ನು ಕತ್ತರಿಸಿ ಬಿಡ್ತಾನೆ ಅಲಂಬಲನದ್ದು.
ಸೊ ಅಲ್ಲಿ ಅಲಂಬಲನ ಕತೆ ಮುಗಿಯುತ್ತೆ.
ಮುಗೀತು. ಇವನ ಕೈಯಲ್ಲಿ ಅವನ ಇದಿದೆ, ತಲೆ ಇದೆ.
ರುಂಡ. ಹ್ಞೂ.
ಅದಕ್ಕೆ ಸಂಜಯ ಹೇಳ್ತಾನೆ ghatotkacha ಅನ್ನೋನು ಹೇಗಿದ್ದ ಅಂತ, ಎಷ್ಟು ಭಯಂಕರವಾಗಿದ್ದ ಅಂತ.
ಓಕೆ
ಅವನ ಕಣ್ಣು ಕೆಂಪಂತೆ, ಲೋಹಿತಾಕ್ಷ, ಮಹಾಕಾಯ, ಬಹಳ ದೊಡ್ಡ ಆಕೃತಿ, ದವಡೆಗಳೆಲ್ಲ ಉಬ್ಬಿಕೊಂಡು, ಈ ಈ ಭಾಗ ಇದೆಯಲ್ಲ ಅದು ಉಬ್ಬಿಕೊಂಡು ಇತ್ತಂತೆ ಅವನಿಗೆ. ಬಾಯಿ ಕಿವಿಯವರೆಗೆ ಇತ್ತಂತೆ. ವಿಕಾರವಾಗಿರ್ತಾರಲ್ಲ ಅವರು.
ಓಕೆ. ಹ್ಞೂ.
ಕರ್ಣ ನಿರ್ಭೀತನಾಗಿ ಅವನನ್ನು ಎದುರಿಸ್ತಾನೆ, ನಗ್ತಾ ನಗ್ತಾ ಎದುರಿಸ್ತಾನೆ.
ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರಿಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ನಮ್ಮೊಂದಿಗಿದ್ದಾರೆ Vidwan Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವೇನು ಮಾಡೋಕ್ಕಾಗಲ್ಲ ಸರ್, ಇರಲಿಲ್ಲ ಅಷ್ಟೇ,
ನೀವು ಇರಲಿಲ್ಲ, ಫ್ರಾನ್ಸಿಗೋ ಜರ್ಮನಿಗೋ ಹೋಗಿದ್ರಿ.
ನಾನು ಇರಲಿಲ್ಲ. ಸರ್, ಎಲ್ಲಿ ಹೋಗಿದ್ರಿ ನೀವು?
ನಾನು ಜಮಖಂಡಿಗೆ ಹೋಗಿದ್ದೆ, ನೀವೇ ದೂರ ಹೋಗಿದ್ರಿ, ನಾನು ಹತ್ರದ ಇಲ್ಲೇ ಇದ್ದೆ.
ಜಮಖಂಡಿಗೆ ಹೋಗಿದ್ದೆ ನಾನು ಸ್ವಲ್ಪ. ಓಕೆ. ಸೊ ಒಂದು ಸಣ್ಣ ಗ್ಯಾಪ್ ಆಯಿತು. ನಾನು ನಾನು ಒಂದು ಕಾರಣ, ಅದಕ್ಕೆ ಸರ್ ಕೂಡ ಕಾರಣ. ನಾನು ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ದಿನ ಇದ್ದರು, ನಾನು ಬಂದಮೇಲೆ ಸ್ವಲ್ಪ ದಿನ ಇರಲಿಲ್ಲ, ಮಧ್ಯದಲ್ಲಿ ನಾನು ಇರಲಿಲ್ಲ. ಹೀಗೆಲ್ಲ ಆಗಿ ಒಂದು ಸಣ್ಣ ಗ್ಯಾಪ್ ಆಯಿತು. ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನೀವು ಮಹಾಭಾರತ ಯಾವಾಗ ಶುರು ಮಾಡ್ತೀರಿ, ಸಂಪ ಸರ್ ಯಾಕೆ ಬರ್ತಾ ಇಲ್ಲ ಅನ್ನೋದಿದೆ. ಕೆಲವೊಬ್ಬರು ಮನಸ್ತಾಪ ಮಾಡ್ಕೊಂಡ್ಬಿಟ್ಟಿದ್ದಾರಾ ಅಂತ ಅನ್ನೋದು ಕೂಡ ಕೆಲ ಕೆಲವು ಸಂಶಯ ಬಂದಿದೆ. ಮನಸ್ತಾಪ ಏನಂತಾರೆ, ನಾವಿಬ್ಬರು ಅಂದರೆ ಸಂಪ ಸರ್ ಎಸ್ಪೆಷಲಿ ಎಂಥ ವ್ಯಕ್ತಿತ್ವ ಅಂದರೆ ಅವ್ರಿಗೆ ಮನಸ್ತಾಪ ಮಾಡಿಕೊಳ್ಳುವಂಥ ಏನು ಹೇಳಿ ಸಣ್ಣತನ ಅದು ಬರೋದೇ ಇಲ್ಲ ಅವ್ರಿಗೆ. ಸೊ ನಮಗೂ ಅವ್ರ ಜೊತೆಗೆ ಸೇರ್ಕೊಂಡು ನಮಗೂ ಬರಲ್ಲ ಅದು.
ನಿಮಗೂ ಇಲ್ಲ ಬಿಡಿ ಅದು.
ಸೊ ಹೀಗಾಗಿ ಈಗ ಮತ್ತೆ ನಾವು ಶುರು ಮಾಡ್ತಾ ಇದ್ದೀವಿ. ಸರ್, ಏನಾರು ಹೇಳಿ ಬಯಸ್ತೀರಾ?
ಹಾಂ, ಭಾಳ ಸಣ್ಣ ಗ್ಯಾಪ್ ಅಂತ ನೀವು ಹೇಳಿದ್ರೆ ದೊಡ್ಡ ಗ್ಯಾಪ್ ಆಗಿದೆ. ಪ್ರಾಯಶಃ ಇಷ್ಟು ದೊಡ್ಡ ಗ್ಯಾಪ್ ಆಗಿರಲಿಲ್ವೇನೋ ಅಂತ ಅನ್ಸುತ್ತೆ. ತುಂಬ ಉದ್ದ ಆಯಿತು ಮಧ್ಯದಲ್ಲಿ. ಅದು ಏನಾಯಿತು ಅಂದರೆ, ಕರೆಕ್ಟಾಗಿ ನಿಂತ್ಕೊಂಡ್ಬಿಡ್ತದು. ಹದಿಮೂರನೇ ದಿನದ ಯುದ್ಧದ ಮಧ್ಯದಲ್ಲಿ ಎಲ್ಲೋ ಹೋಗಿ ಅರ್ಧಕ್ಕರ್ಧ ಅನ್ನೋ ಥರ ನಿಂತ್ಕೊಳ್ತು. ಮತ್ತು ಶುರು ಮಾಡೋಣ. ಈ ಸಲ ಆದ್ರೂ <laughs> ಮಧ್ಯದಲ್ಲಿ ಇದೇ ಪ್ರತಿ ಸಲ ಹೇಳೋ ವಿಷಯ ಇದು. ಈ ಸಲ ಆದರೂ ಕೊನೆ ಪಕ್ಷ ಹದಿನೆಂಟು ದಿನ ಮುಗಿಯೋವರೆಗಾದರೂ ಒಂದು ಗ್ಯಾಪ್ ಕೊಡದೆ ಮುಂದುವರ್ಸೋಣ.
ಗ್ಯಾಪ್ ಕೊಡದೆ ನಾವು ಮಾಡೋಣ. ಅದಾದ ನಂತರ ಹದಿನೆಂಟು ದಿನ ಮುಗಿದ ಮೇಲೆ ಮಹಾಭಾರತ ಮುಗಿಯೋ ತನಕ ಗ್ಯಾಪ್ ಕೊಡದೆ ಮಾಡೋಣ ಅಂತ ಅನ್ಕೋತೀನಿ. ಯಾಕೆಂದರೆ ಈಗ ನಾವು ನಾಲ್ಕುನೂರ ಐವತ್ತು ಎಪಿಸೋಡ್ಗಳನ್ನ ದಾಟಿದ್ದೀವಿ.
ಹೌದೌದು
It's not a small achievement ಅಲ್ವಾ? ಅಂದರೆ ಮಾಡಿದ್ದೀವಿ, ಸಮ ಸುಮಾರು ಮಾಡಿದ್ದೀವಿ, ಸುಮಾರು ನೀವು ನೋಡಿದ್ದೀರಾ.
ಹೌದೌದು ಹೌದೌದು
ಸೊ ಹೀಗಾಗಿ ಇನ್ನೂ ಒಂದು ನನ್ನ ಪ್ರಕಾರ ಇನ್ನೂ ನಾವು ಎಲ್ಲವನ್ನು ಮುಗಿಸ್ತೀವಿ ಅಂದರೆ ಬಹುಶಃ ಇನ್ನೊಂದು ನೂರು ಎಪಿಸೋಡ್ಸ್ ಆಗ್ಬೋದಾ?
ಹಾಂ, ಬೇಕಾಗತ್ತೆ.
ಆಗುತ್ತೆ. ಇನ್ನೊಂದು ನೂರು ಎಪಿಸೋಡ್ಸ್ಗಳನ್ನ ಮಾಡೋದು ನಮಗೆ ಕಷ್ಟ ಅಲ್ಲ, ನಾಲ್ಕುನೂರ ಐವತ್ತು ಎಪಿಸೋಡ್ ಮಾಡಿದವ್ರಿಗೆ. ಸೊ ಅಷ್ಟು ಹೇಳ್ತಾ ಮತ್ತೆ ನಾನು ಹದಿನಾಲ್ಕನೇ ದಿನದ ರಾತ್ರಿ ಯುದ್ಧಕ್ಕೆ ಬರ್ತೀನಿ. ಸೊ ರಾತ್ರಿ ಯುದ್ಧದ ಬಗ್ಗೆ ಸಾಕಷ್ಟು ನಾವು ಸುಮಾರು ಎಪಿಸೋಡ್ ರಾತ್ರಿ ಯುದ್ಧದ ಬಗ್ಗೆನೇ ಮಾಡಿದ್ದೀವಿ.
ಆಗಿದೆ
ಇತ್ತೀಚೆಗೆ ಒಂದು ರಾತ್ರಿ ಯುದ್ಧ ನೋಡಿದ್ವಿ, ಆಪರೇಷನ್ ಸಿಂಧೂರ್ ನಾವು. ಈ ಒಂದು ರಾತ್ರಿ ಯುದ್ಧದಲ್ಲಿ ಕೃಷ್ಣ Ghatotkacha ಘಟೋತ್ಕಚನನ್ನು ಕಳಿಸ್ತಾನೆ ಅಲ್ವಾ, ಕರ್ಣನ ಎದುರ್ಸಕ್ಕೆ.
ಕರ್ಣನನ್ನು ಎದುರಿಸೋದಕ್ಕೆ.
ಇನ್ನೊಂದು ಕಡೆ ಅಲ್ಲಿ ಅಲಂಬುಸ Alambala ಅನ್ನೋ ರಾಕ್ಷಸ ದುರ್ಯೋಧನಿಗೆ ಹೇಳ್ತಾನೆ, ನಾನು ಹೋಗಿ ಯಾರಿಗೆ ಹೊಡಿತೀನಿ, ಪಾಂಡ್ ಪಾಂಡವ್ರನ್ನ ಎದುರಿಸ್ತೀನಿ ಅನ್ನೋ ಮಾತನ್ನು ಹೇಳ್ತಾನೆ.
Alambala ಪಾಂಡವರ ಪಾಂಡವ್ರನ್ನ ಎದುರಿಸ್ತೀನಿ ಅಂತಲೇ ಬಂದಿದ್ದ ಅವನು.
ಹಾಗೆ ನಾವು ಎರಡು ಒಂದು ಕಡೆ ghatotkacha, ಇನ್ನೊಂದು ಕಡೆ ಅಲಂಬುಸ ಇಬ್ಬರು ತಯಾರಾಗ್ತಿರೋದನ್ನು ನೋಡಿದ್ವಿ. ಸರ್, ಆಮೇಲೆ ಏನಾಗುತ್ತೆ?
Ghatotkacha Alambala ಇಬ್ಬರ ಯುದ್ಧ ಅನ್ನೋದು ಆರಂಭ ಆಗಿತ್ತು. Alambala ಅಂತ ಕ್ರಿಟಿಕಲ್ ಎಡಿಷನ್ ಅವರು ಹೆಸರಿಸ್ತಾರೆ. ಅದನ್ನು ಅಲಾಯುಧ ಅಂತಲೂ ಬೇರೆ ಪಾಠಾಂತರಗಳಲ್ಲಿ ಅವನಿಗೆ ಹೆಸರಿದೆ. ಅಲಂಬುಷ ಅಂತ ಬೇರೆ ಮೂರು ಜನ ಅಲಂಬುಷರು ಕಾಣಿಸ್ಕೊಂಡ್ರು. ಅವನೊಬ್ಬ ರಾಕ್ಷಸ ಇದ್ದಾನೆ, ಇವನು Alambala, ಅಲಾಯುಧ ಅಥವಾ Alambala ಅಂತ ಇವನ ಹೆಸರು ಕರೆದಿರೋದು. ಕ್ರಿಟಿಕಲ್ ಎಡಿಷನ್ Alambala ಅಂತ ಹೇಳ್ತಾ ಇದೆ. ಅವನಿಗೂ ಮತ್ತು ಘಟೋತ್ಕಚನಿಗೂ ಒಂದು ಯುದ್ಧ ಆಗುತ್ತೆ. ಈ ಯುದ್ಧ ನಡೆಯುವಾಗ ಏನಂದರೆ ಒಂದು ತರಹದ ಸಮಬಲ ಅಂತ ಹೇಳಬೇಕು. ಇಬ್ಬರು ರಾಕ್ಷಸ ವೀರರು, ರಾಕ್ಷಸರಲ್ಲಿ ಭಾಳ ಹೆಸರು ಮಾಡಿದವರು ಅಂತ ಒಂದು ರಾಕ್ಷಸರದ್ದೇ ಆದ ಒಂದು ಇದಿತ್ತು ಅಲ್ಲಿ. ನಾವು ಕಿರ್ಮೀರನ್ ನೋಡಿದ್ವಿ, ಬಕನ್ ನೋಡಿದ್ವಿ, ಹಿಡಿಂಬನ್ ನೋಡಿದ್ವಿ, ಜಟಾಸುರ ನೋಡಿದ್ವಿ. ಇವರೆಲ್ಲ ಭೀಮನ ಕೈಗೆ ಸಿಕ್ಕಿ ಸತ್ತರು. ಅಂದರೆ ಕಾಡಿನ ಪ್ರಾಂತ್ಯಗಳಲ್ಲಿ ರಾಕ್ಷಸರು ಭಾಳ ಜೋರಾಗಿ ಆಳ್ತಾ ಇದ್ದರು ಅವರು. ಅವಾಗ ರಾವಣನ ಕಾಲದ ತರಹದ್ದು ಅಲ್ಲದೆ ಇದ್ದರೂ ಅವರದ್ದೇ ಆದ ಒಂದು ವ್ಯವಸ್ಥೆ ಅದೆಲ್ಲ ಇತ್ತು. ಮನುಷ್ಯನೊಬ್ಬ ಬಂದು ನಮ್ಮಲ್ಲಿ ಸಾಲು ಸಾಲಾಗಿ ಕೊಂದ ಅನ್ನೋ ಸಿಟ್ಟು ಭೀಮನ ಮೇಲೆ ಅವರೆಲ್ಲರಿಗೂ ಇತ್ತು. ಆದರೆ ಎದುರಿಸೋ ಧೈರ್ಯ ಇರಲಿಲ್ಲ, ಏಕಾಏಕಿಯಾಗಿ ಬಂದು ಎದುರಿಸೋ ಧೈರ್ಯ ಇರಲಿಲ್ಲ. ಹಾಗಾಗಿ ಒಳಗೊಳಗೆ ಕುದಿತಾ ಕುಳಿತುಕೊಂಡ ಇದ್ರು ಅವರು. ಯಾಕೆಂದರೆ ಮೊದಲು ಹಿಡಿಂಬನ್ ಕೊಲ್ತಾನೆ ಭೀಮ, ಅದಾದಮೇಲೆ ಬಕನ್ ಕೊಲ್ತಾನೆ, ಅದಾದಮೇಲೆ ವನ ವನವಾಸ ಆರಂಭ ಆಗುವಾಗ ಕಿರ್ಮೀರನ್ ಅನ್ಕೊಳ್ತಾನೆ, ಆಮೇಲೆ ಅದು ಮುಂದುವರೆದಾಗ ಜಟಾಸುರನ್ ಅನ್ಕೊಳ್ತಾನೆ ವನವಾಸದ ಉತ್ತರಾರ್ಧದಲ್ಲಿ. ಹೀಗೆ ಒಂದು ಕಡೆಯಿಂದ ನಮ್ಮವರನ್ನು ಕೊಂದಿದ್ದಾನೆ ಅನ್ನೋ ಒಂದು ಸಿಟ್ಟು ಅವರಿಗೆ ಇದ್ದೇ ಇತ್ತು.
Correct correct.
ಕಾಯ್ತಾ ಇದ್ರು ಸಮಯವನ್ನು, ಈಗ ಬಂದರು ಅಂತ. ನಾ ಅದೇ ಸುಮಾರು ಸಲ ನಾವು ಮಾತಾಡ್ತೀವಲ್ಲ, ದುರ್ಯೋಧನನ ಕಡೆ ಬಂದವರಿಗೆಲ್ಲ ಹಿಡನ್ ಅಜೆಂಡಗಳು ಅಥವಾ ವ್ಯಕ್ತಿಗತವಾದ ಆಕಾಂಕ್ಷೆಗಳೇ ಇರೋದು. ಈ ಪಾಂಡವರ ಥರ ಇದ್ದ ಹಾಗೆ ಪಾಂಡವರಿಗೆ ಅನ್ಯಾಯ ಆಯಿತು, ಅದಕ್ಕಾಗಿ ನಾವು ಯುದ್ಧಕ್ಕೆ ಬರ್ತೇವೆ, ಯುದ್ಧ ಮಾಡ್ತೇವೆ ಅನ್ನೋ ತರಹದಲ್ಲಿ ಬಂದು ಸೇರಿದವಕ್ಕಿಂತಲೂ ಅಲ್ಲಿ ಎಲ್ಲರಿಗೂ ಅವರದ್ದೇ ಒಂದು ಕಾರಣ ಇದೆ, ಬಂದಿದ್ದಾರೆ ಅಂತ. ಹಾಗಾಗಿ alambala ಬಂದಿದ್ದಾನೆ. ಅವನನ್ನು ಅವನ ಅವನ ಗುರಿ ಇರೋದು ಘ ghatotkacha ಅಲ್ಲ ಭೀಮ, ಆದರೆ ಅವನನ್ನು ಎದುರಿಸೋದು ghatotkacha ಆಗತ್ತಲ್ಲ. ಹಾಗಾಗಿ ಅವರಿಬ್ಬರ ಯುದ್ಧ ಮುಂದುವರಿಯುತ್ತೆ. ಇಬ್ಬರು ಮೊದಲು ಮುಷ್ಟಿ ಯುದ್ಧಗಳನ್ನೆಲ್ಲ ಮಾಡ್ತಾರೆ, ಮಲ್ಲ ಯುದ್ಧಗಳನ್ನು ಎತ್ತಿ ಬಿಸಾಕೋದು, ಕೆಳಗೋದು, ಅದೆಲ್ಲ ಮಾಡ್ತಾರೆ. ಅದಾದ ಮೇಲೆ ಮಾಯಾ ಯುದ್ಧ ಆರಂಭ ಮಾಡ್ತಾರೆ. ಸಹಜವಾಗಿ ಮಾಯೆ ಇಬ್ಬರಲ್ಲೂ ಇರುತ್ತೆ ಅವರು. ಅದರಲ್ಲಿ ವಿಶೇಷವಾದ ಇದು ಇತ್ತು ಅವರಿಗೆ ಅಂತ ಬರುತ್ತೆ, ತಜ್ಞತೆ ಇಬ್ಬರಿಗೂ ಇತ್ತು ಅಂತ. ಮಾಯಾ ಯುದ್ಧವನ್ನು ಆರಂಭ ಮಾಡ್ತಾರೆ ಅವರು. ಅದು ಚಿತ್ರ ವಿಚಿತ್ರವಾಗಿ ಪಾವಕಾಂಬುನುಧಿ ಭೂತ್ವ ಅಂತ, ಅಂದರೆ ಒಬ್ಬ ಅಗ್ನಿ ಆಗುತ್ತಾನೆ, ಇನ್ನೊಬ್ಬ ಸಮುದ್ರ ಆಗಿಬಿಡ್ತಾನೆ.
ಓ
ಅಂದರೆ ಇವನು ಅಗ್ನಿಯಾಗಿ ನಿನ್ನನ್ನು ಸುಡ್ತೀನಿ ಅಂತ ಹೊರಟ್ರೆ ಅವನು ಸಮುದ್ರ ಆಗಿ ಅವನನ್ನು ತಣಿಸ್ತಾನೆ. ಪುನರ್ಗರುಡ ತಕ್ಷಕವು ಅಂತ, ಒಬ್ಬ ತಕ್ಷಕ ಆಗುತ್ತಾನೆ ಸರ್ಪ, ಅದಾದರೆ ಇನ್ನೊಬ್ಬ ಗರುಡ ಆಗುತ್ತಾನೆ.
ಓಹೋ ಹ್ಞೂ
ಪುನರ್ ಮೇಘ ಮಹಾವಾತವು ಅಂತ, ಒಬ್ಬ ಫುಲ್ ಪೂರ್ಣ ತುಂಬಿದ ಮೋಡ ಆಗುತ್ತಾನೆ, ಇನ್ನೊಬ್ಬ ಜೋರಾಗಿ ಬೀಸಿದ ಗಾಳಿ ಆಗುತ್ತಾನೆ. ಅಂದರೆ ಮೋಡಗಳನ್ನು ಗಾಳಿ ಸರ್ಸತ್ತಲ್ಲ, ಹಾರಿಸತ್ತಲ್ಲ, ಅದಾಗುತ್ತಾನೆ. ಪುನರ್ ವಜ್ರ ಮಹಾಚಲವು ಅಂತ, ಒಬ್ಬ ಮಹಾಪರ್ವತ ಆಗುತ್ತಾನೆ, ಇನ್ನೊಬ್ಬ ವಜ್ರಾಯುಧ ಆಗ್ತಾನೆ. ಹಿಂದೆ ಈ ಪರ್ವತಗಳಿಗೆ ವಜ್ರಾಯುಧ ಶತ್ರು ಅಂತ ಒಂದು ಕಥೆ ಇದೆ, ಪುರಾಣಗಳ ಕಥೆ ಅದು. ಅದೇನೆಂದರೆ ಪರ್ವತಗಳಿಗೆಲ್ಲ ರೆಕ್ಕೆಗಳಿತ್ತು ಅಂತ ಒಂದು ಕಥೆ, ಭಾಳ ಚೆನ್ನಾಗಿರೋ ಕಥೆ ಅದು. ಪರ್ವತಗಳಿಗೆ ರೆಕ್ಕೆಗಳಿತ್ತಂತೆ. ಈ ಪರ್ವತಗಳೇನು ಮಾಡ್ತಾ ಇದ್ವು ಅಂದರೆ ಹಾರು ಹೋಗಿ ಊರ ಮೇಲೆ ಕುತ್ಕೊಂಡ್ಬಿಡ್ತಿದ್ವು ಅಂತ, ಇಡೀ ಊರು ಮುಗ್ದು ಮುಗ್ದೋಗ್ತಿತ್ತಲ್ಲ. ಆಗ ಇಂದ್ರ ಗರುಡ, ಇಂದ್ರ ವಜ್ರಾಯುಧ, ಅವನ ಆಯುಧ ವಜ್ರಾಯುಧ ಹಿಡಿದು ಒಂದು ಕಡೆಯಿಂದ ಎಲ್ಲ ಪರ್ವತದ್ದು ರೆಕ್ಕೆ ಕತ್ತರಿಸ್ತಾ ಬಂದಂತೆ.
ಹ್ಞೂ ಹ್ಞೂ
ರೆಕ್ಕೆ ಒಬ್ಬ ಮೈನಾಕ ಅಂತ ಒಬ್ಬ ಉಳ್ಕೊಳ್ತಾನೆ, ರಾಮಾಯಣದಲ್ಲಿ ಬರ್ತಾನೆ ಅವನು, ಆ ಮೈನಾಕ ಅಂತ ಒಬ್ಬ, ಅವನನ್ನು ಗಾ ವಾಯು ಹಾರಿಸ್ಕೊಂಡು ಹೋಗ್ಬಿಡ್ತಾನೆ.
ಮ ಮೈನಾಕ ಮೈನಾಕ ಓಕೆ.
ಅವನು ನೀರೊಳಗೆ ಮುಳುಗಿರ್ತಾನೆ ಸಮುದ್ರದಲ್ಲಿ. ಅವನು ಆಮೇಲೆ ಆಂಜನೇಯ ಹಾರುವಾಗ ಮೇಲೆ ಬಂದು, ಅಂದರೆ ನಿನ್ನ ತಂದೆ ನನಗೆ ಹೆಲ್ಪ್ ಮಾಡಿದ್ದ, ಇಲ್ಲದ್ರೆ ಇಂದ್ರ ನನಗೆ ರೆಕ್ಕೆ ಕತ್ತರಿಸ್ಬಿಡ್ತಿದ್ದ, ಅದಕ್ಕೆ ನನ್ನಲ್ಲಿ ಸ್ವಲ್ಪ ನಿಂತು ವಿಶ್ರಾಂತಿ ತೊಗೊಂಡು ಹೋಗು ಹಾರುವಾಗ ಅಂತ ಅವನು ಸಹಾಯ ಮಾಡೋಕ್ಕೆ ಬರ್ತಾನೆ.
ಓಹೋ ಹೋ
ಆದರೆ ಅವನು ಇಳಿಯಲ್ಲ, ಆಂಜನೇಯ ಇಳಿಯಲ್ಲ, ಕೆಲಸ ಮುಖ್ಯ ವಿಶ್ರಾಂತಿ ಅಲ್ಲ ಅಂತ ಹಾರ್ತಾನೆ ಅವನು. ಹಾಗೊಂದು ಕತೆ ಇದೆ ಅಲ್ಲಿ. ಅದೇನೆ ವಜ್ರ ಮಹಾಚಲವು ಅಂತ, ಒಬ್ಬ ಪರ್ವತ ಆದರೆ ಇನ್ನೊಬ್ಬ ವಜ್ರಾಯುಧ ಹಾಕ್ತಾನೆ, ಅದನ್ನು ಪುಡಿ ಪುಡಿ ಮಾಡುವ ವಜ್ರಾಯುಧ ಹಾಕ್ತಾನೆ.
ಓಕೆ.
ಪುನಃ ಕುಂಜರ ಶಾರ್ದೂಲವು ಅಂತ, ಒಬ್ಬ ಹುಲಿ ಆದರೆ ಇನ್ನೊಬ್ಬ ಆನೆ ಹಾಕ್ತಾನೆ. ಪುನಃ ಸ್ವರ್ಭಾನು ಭಾಸ್ಕರವು ಅಂತ, ಒಬ್ಬ ಸೂರ್ಯ ಆದರೆ ಇನ್ನೊಬ್ಬ ರಾಹು ಆಗಿ ಅವನನ್ನು ನುಂಗುತ್ತಾನೆ. ಗ್ರಹಣ ಅಂತ ಹೇಳ್ತೀವಲ್ಲ ನಾವು, ಅಂದರೆ ಗ್ರಹಣ ಅಂದರೆ ಈ ಕಥೆ ಬೇರೆ, ಗ್ರಹಣಕ್ಕೆ ಅದನ್ನು ತೋರಿಸಿರೋದು.
ಓಕೆ ಓಕೆ
ಗ್ರಹಣದ ಕುರಿತಾಗಿ ಇವತ್ತೇನಿದೆಯೋ ಅದೇ ಹಳೆ ಇದರಲ್ಲೂ ಇರೋದು. ಹೀಗೆ ನೂರಾರು ಮಾಯೆಗಳನ್ನು ಸೃಷ್ಟಿ ಮಾಡಿಕೊಂಡು ಹೋರಾಡ್ತಾರೆ ಅವರು. ಏವಂ ಮಾಯಾ ಶತಸೃಜವು ಅನ್ಯೋನ್ಯ ವಧಕಾಂಕ್ಷಿಣವು ಅಂತ ನೂರಾರು ಮಾಯೆಗಳು, ಮತ್ತು ಪ್ರತಿ ಮಾಯೆಯಲ್ಲೂ ಪ್ರತಿಯೊಬ್ಬನಿಗೂ ಇಬ್ಬರಲ್ಲೂ ಇದರಿಂದ ಒಂದೊಂದು ಕೊಲ್ತೀನಿ ಅಂತಲೇ ಹೊರಡೋದು ಅವರು. ಅಂದರೆ ಸುಮ್ಮನೆ ಯುದ್ಧ ಅಲ್ಲ, ಕೊಲ್ಲಬೇಕು ಅಂತಲೇ ಯುದ್ಧ ಅದು. ಅದಾದ ಮೇಲೆ ಆಯುಧಗಳನ್ನು ಇಟ್ಟುಕೊಂಡು ಹೋರಾಡ್ತಾರೆ. ಪರಿಘ, ಗದೆ, ಪ್ರಾಸ, ಮುದ್ಗರ, ಪಟ್ಟಿಶ, ಮುಸಲ, ಪರ್ವತಾಗ್ರ ಇವುಗಳನ್ನೆಲ್ಲ ಇಟ್ಕೊಂಡು ಒಬ್ಬರನ್ನೊಬ್ಬರು ಕೊಲ್ಲೋದಕ್ಕೆ ಹೋಗ್ತಾರೆ. ಅದಾದ ಮೇಲೆ ಸಿಕ್ಕ ಸಿಕ್ಕ ಇದು ಅಲ್ಲಿ ಅಲ್ಲಿ ಇದ್ದ ಪ್ರಾಣಿಗಳನ್ನೆಲ್ಲ ಇಟ್ಕೊಂಡು ಎಸೆಯೋದು. ಕುದುರೆ ಸಿಕ್ಕಿದರೆ ಕುದುರೆ ಎಸೆಯೋದು, ಆನೆ ಸಿಕ್ಕಿದರೆ ಆನೆ ಎಸೆಯೋದು ಅವನ ಮೇಲೆ, ಪದಾತಿ ಸಿಕ್ಕಿದರೆ ಪದಾತಿ ಎಸೆಯೋದು, ರಥ ಸಿಕ್ಕಿದ್ರೆ ರಥ ಎತ್ತಿ ಅವನ ಮೇಲೆ ಎಸೆಯೋದು. ಅಂದರೆ ಅವೆಲ್ಲ ಸತ್ತಿರೋದು ಅಲ್ಲ. ನಾವಿಂದೆ ಭೀಮಂದೊಂದು ನೋಡಿದ್ವಿ, ಕರ್ಣ ಅವನು ನಿರಾಯುಧನಾದಾಗಲೂ ಬಿಟ್ಟಾಗ, ಬಾಣಗಳನ್ನು ಬಿಡೋಕ್ಕೆ ಶುರು ಮಾಡಿದಾಗ ಕುದುರೆ ಆನೆ ಏನು ಸಿಗುತ್ತೋ ಹಿಂಗೆ ಹಿಡ್ಕೊಂಡು ನಿಲ್ತಿದ್ದ ಅಂತ. ಸತ್ತಿರೋದನ್ನು, ಇವ್ರದ್ದು ಸತ್ತಿರೋದು ಗಿತ್ತಿರೋದಲ್ಲ, ಅಲ್ಲ ರಾಕ್ಷಸರು, ನೀನು ಏನಾದರೂ ಆಗೋದು ಎತ್ತಿ ಒಂದು ರಥ ಅವನ ಮೇಲೆ ಹಾಕೋದು. ಇವರಿಬ್ಬರಿಗೆ ಏನಾಗದೆ ಇದ್ರು ಅವನು ಸತ್ತ,
ಹ್ಞೂ ಹ್ಞೂ
ಅದರಲ್ಲಿದ್ದವನು ಅಂತ. ಹೀಗೆ ಅವರ ಇದು ಮುಂದುವರಿಯತ್ತೆ. ಒಂದು ಹಂತ ಆದಾಗ ಇವನು ghatotkacha ಮೇಲೆ ನೆಗೆದು ಬಿಡ್ತಾನೆ, ಒಮ್ಮೆಲೆ ಮೇಲೆ ನೆಗಿತಾನೆ ಇದ್ದಕ್ಕಿದ್ದ ಹಾಗೆ. ಮೇಲೆ ನೆಗೆದು ಮೇಲಿನಿಂದ ಅವನ ಮೇಲೆ ಬೀಳ್ತಾನೆ. ಅಂದರೆ ಮೇಲಿಂದ ಒಂದು ಗಿಡುಗವೋ ಹದ್ದೋ ಬಂದು ಹೀಗೆ ಕೆಳಗಡೆ ಇರುವ ತನ್ನ ಆಹಾರದ ಮೇಲೆ ಹೀಗೆ ಬಂದು ಬೀಳುತ್ತಲ್ಲ, ಹಾಗೆ ಬಂದು ಬೀಳ್ತಾನೆ. ಅವನನ್ನು ಇಡಿ ಇಡಿಯಾಗಿ ಎತ್ತುತ್ತಾನೆ ಅವನನ್ನು ಮೇಲಿನಿಂದ ಬಂದು. ಅಂದರೆ ಶೇನವನ್ನಿಪಪಾತಃ ಅಂತ ಎಷ್ಟು ಚೆನ್ನಾಗಿ ಆ ಉಪಮೆ ಕೊಡ್ತಾರೆ ಅಂದರೆ ನಮ್ಗೆ ನೀಟಾಗಿ ಅರ್ಥ ಆಗಬೇಕು. ಕೆಳಗೊಂದು ಸಣ್ಣ ಮಾಂಸದ ತುಂಡ, ಒಂದು ಒಂದು ಪಕ್ಷಿನೋ ಏನೋ ಇದೆ, ಏನೋ ಒಂದಿದೆ, ಮೇಲಿಂದ ಅದು ಬರುತ್ತೆ ಹದ್ದು ಬಂದು ಹೀಗೆ ಅದನ್ನ ಎತ್ತತ್ತಲ್ಲ ಅಷ್ಟು ಸುಲಭವಾಗಿ.
ಓಕೆ ಹ್ಞೂ ಹ್ಞೂ ಹ್ಞೂ
Ghatotkacha ಅವನನ್ನು ಎತ್ತುತ್ತಾನೆ. ಮಹಾಕಾಯ ಅವನಂದರೆ ಬಹಳ ದೊಡ್ಡ ದೇಹ ಅವನದ್ದು ಅಲಂಬಲಂದು. ಎತ್ತಿ ಎತ್ತಿದವನು ನೆಲಕ್ಕೆ ಅವನನ್ನು ಎಸಿತಾನೆ ಅಲ್ಲಿಂದ. ಉದ್ಯಮ್ಯ ನ್ಯವಧೀದ್ ಭೂಮವು. ಕೆಳಗೆ ಬಿದ್ದ ಅವನು ಬೀಳ್ತಾನಲ್ಲ ಕೆಳಗೆ, ನೆಲಕ್ಕೆ ಬಿದ್ದವನ ಕೂದಲು ಹಿಡಿದು ಖಡ್ಗ ಹಿಡಿದು ತಲೆಯನ್ನು ಕತ್ತರಿಸಿ ಬಿಡ್ತಾನೆ ಅಲಂಬಲನದ್ದು.
ಸೊ ಅಲ್ಲಿ ಅಲಂಬಲನ ಕತೆ ಮುಗಿಯುತ್ತೆ,
ಮುಗೀತು. ಇವನ ಕೈಯಲ್ಲಿ ಅವನ ಇದಿದೆ, ತಲೆ ಇದೆ, ಕೂದಲು ಹಿಡ್ಕೊಂಡಿದ್ದಾನೆ, ರಕ್ತ ಸೋರ್ತಾ ಇದೆ.
ರುಂಡ. ಹ್ಞೂ
ಅದನ್ನು ಹಿಡ್ಕೊಂಡು ದುರ್ಯೋಧನನಿದ್ದ ಕಡೆಗೆ ಧಾವಿಸ್ತಾನೆ ghatotkacha. ಅಲ್ಲಿ ಹೋಗಿ ಜೋರಾಗಿ ನಗ್ತಾ ಅಟ್ಟಹಾಸ ಮಾಡ್ತಾ ಅದನ್ನು ಎತ್ತಿ ಅವನ ರಥದ ಒಳಗೆ ಎಸೀತಾನೆ.
ಇವನ ತಲೆಯನ್ನು ಎಸಿತಾನೆ. ಎಸೆದು ಹೇಳ್ತಾನೆ, ನೋಡು ನಿನ್ನ ಬಂಧು ಸತ್ತಿದ್ದಾನೆ ಇಲ್ಲಿಗ. ಅವನಿಗೇನು ಬಂಧು ಅಲ್ಲ ಏನಲ್ಲ. ಏಷತೇ ನಿಹತೋ ಬಂಧು ತ್ವಯಾದೃಷ್ಟೋಸ್ಯ ವಿಕ್ರಮ, ಕಳಿಸಿದ್ಯಲ್ಲ ಇವನನ್ನು ನಮ್ಮನ್ನು ಸೋಲ್ಸೋದಕ್ಕೆ ಅಂತ, ನೋಡು ಒಂದು ಸತ್ತ ಅಂತ ಹೇಳ್ತಾನೆ. ಈ ಇದು ಒಂದು ಮುಗೀತಲ್ಲ, ಈಗ ಈಗ ಮುಂದೆ ಕರ್ಣಂದು ನೋಡ್ಬೋದು ಹೀಗೇನೆ ಅಂತ ಬರೆಸ್ತಾನೆ. ಹೀಗೆ ಹೇಳಿದವನು ಕರ್ಣನ ಕಡೆಗೆ ಮತ್ತೆ ಹಿಂದಿರುಗುತ್ತಾನೆ. ಕರ್ಣನ ಜೊತೆಗೆ ಅವನು ಯುದ್ಧ ಮಾಡ್ತಾ ಇದ್ನಲ್ಲ, ಕರ್ಣನ ಕಡೆಗೆ ಹಿಂದಿರ ಹಿಂದಿರುಗುತ್ತಾನೆ. ಮತ್ತೆ ಕರ್ಣ ಮತ್ತು ಇವನ ನಡುವೆ ಇನ್ನೊಂದು ಘೋರ ಯುದ್ಧ ಆರಂಭ ಆಗತ್ತೆ. ಈ ಇದನ್ನು ಹೇಳ್ತಾ ಇರುವಾಗ ಈ ಧೃತರಾಷ್ಟ್ರ ಪ್ರಶ್ನೆ ಕೇಳ್ತಾನೆ. ಈ ಈ ನಾವು ಸುಮಾರು ಸಲ ಅದನ್ನ ನಾನು ಹೇಳಿದ್ದೀನಿ, ನಾವು ಮಾತಾಡ್ಕೊಂಡಿದ್ದೀವಿ. ಯುದ್ಧ ಹೇಗೆ ನಡೀತೋ ಅದನ್ನು ಸಮಗ್ರವಾಗಿ ಸಂಜಯ ಹೇಳ್ಕೊಂಡು ಹೋಗಿಲ್ಲ ಇಲ್ಲಿ. ಯಾಕೆಂದರೆ ಇದರ ನಡುವೆ ಧೃತರಾಷ್ಟ್ರ ತಿರುಗಿಸಿದ್ದಾನೆ ಅದನ್ನು. ಅವನಿಗೇನೋ ಒಂದು ಕೇಳಬೇಕು ಅಂತ ಅಂದ್ಕೊಳ್ಳ, ಆ ಯುದ್ಧ ಹೇಳು, ಅವರಿಬ್ಬರ ಯುದ್ಧ ಏನಾಯಿತು ಅಂತ ಹೇಳು ಅಂತ ಅವನು ಉಪಪ್ರಶ್ನೆ ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಇವನು ಏನು ಹೇಳ್ತಾ ಇದ್ನೋ ಅದು ಬಿಟ್ಟು ಇನ್ನೊಂದು ಕಡೆಗೆ ಹೋಗಿದೆಯಲ್ಲ. ಇವನು ಕೇಳ್ತಾನೆ, ಧೃತರಾಷ್ಟ್ರ ಅವನ ಇದೆಲ್ಲ ಹೇಗಿತ್ತು ಹೇಳು ಅಂತ, ಯಾವ ಥರ ಇದ್ದ ಅವನು, ghatotkacha ಹೇಗಿದ್ದ, ಅವನ ಮಾಯೆಗಳು ಹೇಗಿದ್ವು, ಅವನ ಆಯುಧಗಳು ಯಾವ ಥರ ಇದ್ವು, ಅವನ ಕುದುರೆಗಳು ಎಷ್ಟು ದೊಡ್ಡವು, ಅವನ ರಥದ ಧ್ವಜ ಯಾವುದು, ಧನಸ್ಸು ಎಷ್ಟು ದೊಡ್ಡಕ್ಕಿತ್ತು, ಹೇಗಿತ್ತು, ಅವನ ಹಾಕಿಕೊಂಡ ಕವಚ ಯಾವ ಥರ ಇತ್ತು, ಇದೆಲ್ಲ ನನಗೆ ಹೇಳು ಅಂತ ಧೃತರಾಷ್ಟ್ರ ಕೇಳ್ತಾನೆ.
ಹ್ಞೂ ಓಕೆ
ಸುಮಾರು ಸಲ ಮಾತಾಡಿದ್ವಿ, ಅದೇನು ಯುದ್ಧದ ಆಸಕ್ತಿ ಅವನಿಗೆ ಅಂತ ಸಾಯ್ತಾ ಇರುವಾಗ ಅಂತ. ಅದಕ್ಕೆ ಸಂಜಯ ಹೇಳ್ತಾನೆ ghatotkacha ಅನ್ನೋನು ಹೇಗಿದ್ದ ಅಂತ, ಎಷ್ಟು ಭಯಂಕರವಾಗಿದ್ದ ಅಂತ.
ಓಕೆ
ಅವನ ಕಣ್ಣು ಕೆಂಪಂತೆ, ಲೋಹಿತಾಕ್ಷ, ಮಹಾಕಾಯ, ಬಹಳ ದೊಡ್ಡ ಆಕೃತಿ. ಆಮೇಲೆ ಎಲ್ಲ ಮೈಯಲ್ಲಿರೋ ರೋಮಗಳೆಲ್ಲ ನೆಟ್ಟಗೆ ನಿಂತ್ಕೊಳ್ತಾ ಇದ್ವಂತ, ಒಂದು ಊರ್ಧ್ವ ರೋಮಾಹ ಅಂತ, ಮೈ ತುಂಬ ಅಂತ.
ಓಕೆ ಈ ಪ್ರಾಣಿಗಳಿಗೆ ನಿಂತಿರ್ತಾವಲ್ಲ.
ಹಾ, ಪ್ರಾಣಿಗಳೇನಿಲ್ಲತ್ತಲ್ಲ, ಕರಡಿ ಗಿರಡಿಗೆಲ್ಲ ಇರುತ್ತಲ್ಲ ಆ ಥರ ಅಂತ. ಇಡೀ ಮುಖವೇ ಕೆಂಪಾಗಿತ್ತಂತೆ, ಬರೋ ಕಣ್ಣು ಮಾತ್ರ ಅಲ್ಲ, ಇಡೀ ಮುಖವೇ ಕೆಂಪು. ಹೊಟ್ಟೆ ಫುಲ್ ಒಳಗೆ ಹೋಗ್ಬಿಟ್ಟಿತ್ತಂತೆ ಅವನದು. ಆಮೇಲೆ ಮೀಸೆಗಡ್ಡೆಗಳು ಹಸಿರಂತೆ, ಹರಿಶ್ಮಶ್ರುಹು.
ಓಕೆ
ದವಡೆಗಳೆಲ್ಲ ಉಬ್ಬಿಕೊಂಡು, ಈ ಈ ಭಾಗ ಇದೆಯಲ್ಲ ಅದು ಉಬ್ಬಿಕೊಂಡು ಇತ್ತಂತೆ ಅವನಿಗೆ. ಬಾಯಿ ಕಿವಿಯವರೆಗೆ ಇತ್ತಂತೆ.
ಓಕೆ ಓಕೆ ಹ್ಞೂ
ವಿಕಾರವಾಗಿರ್ತಾರಲ್ಲ ಅವರು. ಆಕರ್ಣಾದಾರಿತಾಸ್ಯಶ್ಚ ತೀಕ್ಷ್ಣ ತೀಕ್ಷ್ಣದಂಷ್ಟ್ರ, ಕೋರೆ ದಾಡೆಗಳಿದ್ವು, ಕೋರೆ ಹಲ್ಲುಗಳು, ಬಹಳ ಕರಾಳವಾಗಿದ್ದ. ನಾಲಿಗೆ ಆಮೇಲೆ ತುಟಿ ಎಲ್ಲ ಬಹಳ ಉದ್ದವಾಗಿದ್ದುವಂತೆ. ಇಲ್ಲಿ ಭ್ರೂ ಇದೆಯಲ್ಲ ಇದು ತುಂಬ ಉದ್ದ ಇತ್ತಂತೆ. ಮೂಗು ಬಹಳ ದಪ್ಪ ಇತ್ತಂತೆ, ಸ್ಥೂಲನಾಸಿಕ ಅಂತ. ಅಂದರೆ ಇಷ್ಟು ವಿಕಾರಗಳು, ಅದಕ್ಕೊಂದು ಆ ಇದೇ ಇಲ್ಲ, ಅಳತೆಯೇ ಇಲ್ಲ ಅಂತ. ಮೈಯೆಲ್ಲ ಕಪ್ಪು, ಮೈಯ ಬಣ್ಣ ಕಪ್ಪು.
ಆದರೆ ಅವನ ಕುತ್ತಿಗೆ ಕೆಂಪಂತೆ.
ಎಲ್ಲ ರಾಕ್ಷಸರು ಹೀಗೆ ಇರ್ತಾರಂತೇನಿಲ್ಲ.
ಏನಿಲ್ಲ ಏನಿಲ್ಲ.
ಹಾಂ,
ತಲೆ ಬಹಳ ದೊಡ್ಡದಂತೆ, ಮಹಾಶೀರ್ಷ ಅಂತಂದರೆ ದೇಹ ಹೆಂಗಿದೆಯಲ್ಲ, ದೇಹವೇ ಎಷ್ಟು ದೊಡ್ಡದು, ತಲೆ ಇದಕ್ಕಿಂತ ದೊಡ್ಡದು, ಭಾರಿ ದೊಡ್ಡ ತಲೆ ಅವನದ್ದು ಅಂತ. ತಲೆಯಲ್ಲಿ ಕೂದಲಿಲ್ಲ, ghatotkacha ಅಂತ ಅದಕ್ಕೆ ಬಂತಲ್ಲ.
ಓಕೆ.
ಮುಟ್ಟಿದರೆ ಬಹಳ ಒರಟು, ಕೈ ಮೈ ಎಲ್ಲ ಒರಟು ಅಂತ. ಮೈಯಲ್ಲೆಲ್ಲ ಚಿತ್ರ ವಿಚಿತ್ರವಾದ ಆಭರಣಗಳನ್ನು ಧರಿಸ್ಕೊಂಡಿದ್ನಂತೆ ಅವನು. ಒಂದು ದೊಡ್ಡ ಇದು ರಥ, ಅದರಲ್ಲಿ ಎಲ್ಲ ಆಯುಧಗಳೂ ತುಂಬಿಕೊಂಡಿದ್ವಂತೆ. ಅದಕ್ಕೆ ಎಂಟು ಚಕ್ರಗಳು. ಉಳಿದವರ ರಥಗಳಿಗೆ ಆರು ನಾಲ್ಕು ಚಕ್ರ ಆದರೆ ಅವನದ್ದು ಎಂಟು ಚಕ್ರಗಳು. ಅದಕ್ಕೆ ಕಟ್ಟಿರುವ ಇವಿದೆಯಲ್ಲ ಕುದುರೆಗಳೇನಿವೆ, ಅವುಗಳು ಕಾಮವರ್ಣ ಜವ ಜವಾಹ ಅಂತಂದರೆ ಬಣ್ಣ ಯಾವಾಗ ಬೇಕಾದ್ರೂ ಬದಲಾಗತ್ತಂತೆ ಅವುಗಳದ್ದು.
ಓ,
ವೇಗ ಇಷ್ಟು ಅಂತಲೇ ಇಲ್ಲ, ಮನಸ್ಸು ಎಷ್ಟು ಇಷ್ಟು ಹೋಗಬೇಕು ಅಂದ್ರೆ ಅಷ್ಟು ಅಂತ. ನಾವಿವಾಗ ಕಾರ್ಗಳೋ ಇನ್ನೊಂದಕ್ಕೋ ಒಂದು ಲಿಮಿಟೇ ಇರುತ್ತಲ್ಲ, ಎಷ್ಟೋ ಅಷ್ಟು. ಈಗ ನೂರಿಪ್ಪತ್ತೋ ನೂರೈವತ್ತೋ ಇದೆ ಅಂದರೆ ಅಷ್ಟರ ನಡುವೆ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಹೋಗ್ಬೋದು. ಆದರೆ ಇದಕ್ಕೊಂದು ಅದೇ ಇಲ್ಲ, ಕೊನೆ ಅಂತಲೇ ಇಲ್ಲ, ಎಷ್ಟು ಬೇಕಾದ್ರೂ ಓಡ್ತಿದ್ವು ಅಂತ.
ಓಕೆ. ಅಂದರೆ ಮಾಯಾ ರಾಕ್ಷಸ ಮಾತ್ರ ಅಲ್ಲ, ಕುದುರೆಗಳು ಕೂಡ ಹಾಗೆ ಅಂತ.
ಕುದುರೆಗಳು ಹಾಗೆ ಇದ್ವು. ಸಾರಥಿ ಕೂಡ ರಾಕ್ಷಸನೇ ಆಗಿದ್ದ. ಅವನ ಧ್ವಜವೂ ಹಾಗೆ, ಧ್ವಜದಲ್ಲಿ ಒಂದು ಕೆಂಪು ತಲೆಯ ಒಂದು ಹದ್ದು
ಹ್ಞೂ,
ಅದು ಅವನ ಧ್ವಜದಲ್ಲಿತ್ತಂತೆ.
ಓಕೆ, ಕೆಂಪು ತಲೆ
ಧ್ವಜ ಕೂಡ ಅಷ್ಟು ಭಯಂಕರವಾದದ್ದು. ದೊಡ್ಡದಾದ ಧನಸ್ಸು, ಅವನ ಆಕೃತಿ ತಕ್ಕಂತೆ ಇರುತ್ತಲ್ಲ ಧನಸ್ಸು. ಹೀಗೆ ಇಷ್ಟು ಪರಿಚಯ ಕೊಟ್ಟು ಯುದ್ಧದ ವಿವರವನ್ನು ಕೊಡೋದಕ್ಕೆ ಮುಂದುವರಿಸ್ತಾನೆ ಸಂಜಯ. ಅವನ ಧನುರ್ಘೋಷಕ್ಕೆ, ಧನುಷ್ಟಂಕಾರಕ್ಕೇನೆ ಕುರುಸೇನೆ ಹೆದರುವಂತೆ ಆಗತ್ತೆ, ಹಾಗಿರತ್ತೆ ಅದರ ಶಬ್ದ. ಕರ್ಣ ನಿರ್ಭೀತನಾಗಿ ಅವನನ್ನು ಎದುರಿಸ್ತಾನೆ, ನಗುತ್ತಾ ನಗುತ್ತಾ ಎದುರಿಸ್ತಾನೆ. ಇಬ್ಬರು ಒಬ್ಬರ ಮೇಲೆ ಒಬ್ಬರು ಬಾಣಗಳನ್ನು ಪ್ರಯೋಗಿಸ್ತಾರೆ, ಬಾಣಗಳಿಂದ ತುಂಬಿ ಬಿಡ್ತಾರೆ ಕಾಣದೇ ಇದ್ದ ಹಾಗೆ. ಒಬ್ಬರ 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 ಕವಚ ತುಂಡಾಗುವಂತೆ ಮಾಡ್ತಾರೆ. ಮಾಡ್ತಾ ಮಾಡ್ತಾ ಇಬ್ಬರು ಇಬ್ಬರೂ ರಕ್ತ ಸಿಕ್ತರಾಗ್ತಾರೆ, ಇಬ್ಬರ ಮೈಡೀ ಗಾಯ ಆಗತ್ತೆ. ಹಾಗಂತ ಇಬ್ಬರಲ್ಲಿ ಯಾರೂ ಕದಲೋದಿಲ್ಲ, ಅಂದರೆ ಯುದ್ಧ ಬಿಟ್ಟು ಹಿಂದೆ ಹೋಗೋದಿಲ್ಲ. ಬಹಳ ಹೊತ್ತು ನಡೆಯುತ್ತೆ ಅವರ ಯುದ್ಧ. ಒಂದು ಹಂತದಲ್ಲಿ ಕರ್ಣನ ಕೈ ಮೇಲಾಗತ್ತೆ. ಕೈ ಯಾಕೆ ಮೇಲಾಗತ್ತೆ ಅಂದರೆ ಅವನು ಶಸ್ತ್ರಗಳನ್ನು ನಿಲ್ಲಿಸಿ ಅಸ್ತ್ರ ಪ್ರಯೋಗ ಆರಂಭ ಮಾಡ್ತಾನೆ, ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸೋದಕ್ಕೆ ಆರಂಭ ಮಾಡ್ತಾನೆ ಕರ್ಣ.
ಕರ್ಣ.
ಯಾವಾಗ ಅವನು ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸ್ತಾನೋ ghatotkacha ತನ್ನ ಮಾಯೆಯನ್ನು ಆರಂಭ ಮಾಡ್ತಾನೆ. ಒಂದು ದೊಡ್ಡ ಸೈನ್ಯ ಸು ಸೃಷ್ಟಿಯಾಗ್ಬಿಡುತ್ತೆ ಇದ್ದಕ್ಕಿದ್ದ ಹಾಗೆ ಅವನ ಕಡೆಯಲ್ಲಿ ರಾಕ್ಷಸರದ್ದು. ಶೂಲ, ಮುದ್ಗರ, ಪರ್ವತ, ಮರ ಇದನ್ನೆಲ್ಲ ಹಿಡಿದು ಒಂದು ದೊಡ್ಡ ಸೈನ್ಯ ಕಾಣಿಸ್ಕೊಂಡ್ಬಿಡತ್ತೆ ಇದ್ದಿದ್ದು ಇದ್ದಕ್ಕಿದ್ದ ಹಾಗೆ. ಇಡೀ ಕೌರವ ದುರ್ಯೋಧನನ ಸೇನೆ ಹೆದರತ್ತೆ ಅದನ್ನು ನೋಡಿ.
ಓಕೆ,
ಆಯಸ, ಚಕ್ರ, ಭುಷುಂಡಿ, ಶಕ್ತಿ, ತೋಮರ ಇವುಗಳೆಲ್ಲ, ಶೂಲ, ಶತಗ್ನಿ, ಪಟ್ಟಿಶ ಇವುಗಳೆಲ್ಲ ಇದ್ದಕ್ಕಿದ್ದಾಗೆ ಮೇಲಿಂದ ಬೀಳೋದಕ್ಕೆ ಶುರುವಾಗ್ಬಿಡುತ್ತೆ. ನೂರಾರು ಸಾವಿರಾರು ಥರದಲ್ಲಿ ಆಯುಧಗಳ ಮೇಲಿಂದ ಕೆಳಗೆ ಬೀಳುತ್ತವೆ. ದುರ್ಯೋಧನಾದಿಗಳು ಎಲ್ಲರೂ ಹೆದರುತ್ತಾರೆ, ಏನು ಮಾಡಬೇಕು ಅಂತ ಗೊತ್ತಾಗದೆ. ಧೈರ್ಯವಾಗಿ ಎದುರಿಸಿ ನಿಲ್ಲುವವನು ಒಬ್ಬನೇ ಕರ್ಣ. ತತ್ರೈಕೋಸ್ತ್ರ ಬಲಶ್ಲಾಗಿ ಕರ್ಣೋಮಾನಿ ನವಿವ್ಯಥೆ ವ್ಯಧಮಚ್ಚ ಶರೈರ್ಮಾಯಾಂ ghatotkacha ವಿನಿರ್ಮಿತಾಂ. ಅವನೇನೂ ಹೆದರೋದಿಲ್ಲ.
ಅಸ್ತ್ರಗಳನ್ನು ಪ್ರಯೋಗಿಸಿ ಅವನ ಮಾಯೆಯನ್ನು ನಾಶ ಮಾಡತೊಡಗ್ತಾನೆ. ಮತ್ತೆ ಇಬ್ಬರ ಅಸ್ತ್ರ ಮಾಯೆಗಳು ನಿಂತು ಮತ್ತೆ ಬಾಣಗಳನ್ನು ಬಿಟ್ಟುಕೊಂಡು ಯುದ್ಧವನ್ನು ಮುಂದುವರಿಸ್ತಾರೆ. ಇಬ್ಬರೂ ಬೇರೆ ಬೇರೆ ಆಯುಧಗಳನ್ನು ಬಳಸಿ ಯುದ್ಧ ಮುಂದುವರಿಸ್ತಾರೆ, ಗದೆ, ಚಕ್ರ ಇವುಗಳನ್ನೆಲ್ಲ. ಅದರಿಂದ ಕರ್ಣನನ್ನೇನೂ ಮಾಡೋಕ್ಕಾಗ ಆಗಲಿಲ್ಲ ಅಂತಂದ ಕೂಡಲೇ ghatotkacha ಮತ್ತೆ ಮೇಲೆ ಹಾರುತ್ತಾನೆ. ಮೇಲಿನಿಂದ ಮರಗಳ ಮಳೆ ಸುರಿಸ್ತಾನೆ ಅವನು. ದ್ರುಮವರ್ಷಂ ನಭಸ್ಥಲಾತಂತ ಮರಗಳೇ ಬೀಳ್ತವೆ, ದೊಡ್ಡ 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 ಮರಗಳು ಮಳೆ ಬಿದ್ದ ಹಾಗೆ.
ಓಕೆ.
ಕರ್ಣ ಅಲ್ಲಿಗೆ ಬಾಣಗಳನ್ನು ಬಿಟ್ಟು ಆ ಅವನ ಮಾಯೆಯನ್ನು ನಾಶ ಮಾಡ್ತಾನೆ. ಮಾಡದವನು ಅವನ ಕುದುರೆಗಳನ್ನು ಕೊಲ್ತಾನೆ, ಅವನ ರಥವನ್ನು ನೂರಾರು ಚೂರು ಚೂರು ಮಾಡಿಬಿಡ್ತಾನೆ, ಪುಡಿಗುಟ್ ಪುಡಿಗಟ್ಟುತ್ತಾನೆ ಕರ್ಣ. ಅವನ ಮೇಲೆ ಬಾಣಗಳ ಮಳೆ ಸುರಿಸ್ತಾನೆ.
ಸೊ ನಾವು ಕರ್ಣ ಮತ್ತು ಘಟೋತ್ಕಚನ ಯುದ್ಧ ಮತ್ತು ಅದಕ್ಕಿಂತ ಮುಂಚೆ ghatotkacha ಮತ್ತು alambala ಅಥವಾ ಆಲಂ ಅಲಾಯುಧ ಆತನ ಯುದ್ಧವನ್ನು ಕೂಡ ನೋಡಿದ್ವಿ.
alambala ಅಥವಾ ಅಲಾಯುಧ.
ಘೋರ ಯುದ್ಧ ಅಂದರೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಅನ್ಸುತ್ತೆ ಬಹುಶಃ ಇದು. ಯಾಕಂದರೆ ಇವರಿಬ್ಬರು ಸಮಬಲರೇ ಅಥವಾ ತುಂಬ ಶಕ್ತಿಶಾಲಿಗಳೇ ಕರ್ಣ ಮತ್ತು ghatotkacha. ಸೊ ಕೊನೆಗೆ ಏನಾಗುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಇದನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ತುಂಬ ದಿನಗಳ ನಂತರ ನಾವು ಶುರು ಮಾಡಿದ್ವಿ ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮನ. ನಾಲ್ಕುನೂರ ಐವತ್ತೆರಡು ಎಪಿಸೋಡ್ಗಳು ದಾಟಿ ಐವತ್ತ್ಮೂರನೇ ಎಪಿಸೋಡ್ ಇವತ್ತು ಮಾಡಿದ್ವಿ. ನಿರಂತರವಾಗಿ ಹೀಗೆ ಇದು ಮುಂದುವರಿಯುತ್ತೆ. ಬಹುಶಃ ಇನ್ನೊಂದು ನೂರು ಎಪಿಸೋಡ್ಗಳಿರ್ಬೋದು. ಸೊ ನಿಮ್ಮ ಒಂದು ನಿರೀಕ್ಷೆ ನಮಗೆ ಖಂಡಿತ ಒಂದು ಪ್ರೋತ್ಸಾಹ. ಬಟ್ ಕೆಲವೊಂದು ಸಲ ನಿಮ್ಮ ನಿರೀಕ್ಷೆ ಪೂರ್ತಿ ಮಾಡೋಕ್ಕಾಗದೆ ಅದಕ್ಕೆ ಬೇಜಾರಾಗುತ್ತೆ ನನಗಾಗಲಿ ಸರ್ಗಾಗಲಿ. ಆದರೆ ಅದು ತಾತ್ಕಾಲಿಕ ಮಾತ್ರ. ಏನೋ ಒಂದು ಸಣ್ಣ ಗ್ಯಾಪ್ ಬರುತ್ತೆ ನನ್ನ ನನ್ನ ಕೆಲವೊಂದು ಕೆಲಸಗಳಿಂದ, ಸರ್ ಕೆಲಸಗಳಿಂದ. ಬಟ್ ಖಂಡಿತ ಇದು ಮುಂದುವರಿಯುತ್ತೆ. ಆಮೇಲೆ ಇನ್ನೊಂದು ವಿಚಾರ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ. ಕೆಲವರು ಬಂದು ಸಂಜೆ ಬಂದು ಮಹಾಭಾರತ ಬಂದಿಲ್ಲ ಅಂತ ಯಾಕೆ ಬಂದಿಲ್ಲ ಅಂತ ಕಾಯ್ತಿರ್ತಾರೆ, ಆಮೇಲೆ ಮೆಸೇಜ್ ಮಾಡ್ತಾರೆ, ಆ ಥರ ಇದೆ. ಸೊ ಅಂತ ಎಲ್ಲ ಸ್ನೇಹಿತರಿಗೂ ಇದನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gowrish Akki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.